ಸಕಲ ಗಣಗಳಿಗೂ ಗಣಾಧೀಶನಾಗಿರುವಂತಹ ಗಣಪತಿ ಹಬ್ಬವನ್ನು ಭೂಮಂಡಲದಾದ್ಯಂತ ಭಕ್ತ ಬಾಂಧವರೆಲ್ಲರೂ ತಮ್ಮ ತಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಶ್ರದ್ಧಾಭಕ್ತಿಯಿಂದ ಗಣಪತಿ ಹಬ್ಬವನ್ನು ಆಚರಿಸುವ ಮೂಲಕ ಭಕ್ತಿಯನ್ನು ಮೆರೆದಿದ್ದು ವಿಶೇಷವಾಗಿತ್ತು. ಕರ್ನಾಟಕ ರಾಜ್ಯದ ಗ್ರಾಮೀಣ ಪ್ರದೇಶಗಳು ಒಳಗೊಂಡಂತೆ ನಗರ ಪ್ರದೇಶಗಳಲ್ಲಿ ವಿಶಿಷ್ಟ ಹಾಗೂ ವಿಭಿನ್ನ ರೀತಿಯಲ್ಲಿ ಕಲಾಕಾರರು ತಯಾರಿಸಿ ಮಾಡಿಕೊಟ್ಟಂತಹ ಗಣಪತಿ ವಿಗ್ರಹಗಳನ್ನು ಅಲಂಕೃತ ಮಂಟಪಗಳಲ್ಲಿ ಕೂರಿಸುವ ಮೂಲಕ ಶ್ರದ್ಧಾಭಕ್ತಿಯಿಂದ ಗಣಪತಿ ಹಬ್ಬದ ಪೂಜಾರಂಭದ ಸೇವೆಯನ್ನು ಪ್ರಾರಂಭಿಸಿದರು. ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವಾರು ದಿನಗಳ ಕಾಲ ಗಣೇಶ ವಿಗ್ರಹವನ್ನು ಕೂರಿಸಲಾಗುತ್ತದೆ. ನಗರ ಪ್ರದೇಶಗಳಲ್ಲಿ ಅಧಿಕ ದಿನಮಾನಗಳ ಸಂಖ್ಯೆಯಲ್ಲಿ ಗಣಪತಿ ವಿಗ್ರಹವನ್ನು ಕೂರಿಸುವ ಮೂಲಕ ಸರ್ವ ಭಕ್ತ ಬಾಂಧವರ ಸಹಕಾರದೊಂದಿಗೆ ಪೂಜೆ ಮತ್ತು ಧಾರ್ಮಿಕ ಕೈಂಕರ್ಯಗಳನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದ್ದು ಕೂಡ ಗಣಪತಿ ಹಬ್ಬವನ್ನು ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಗಣೇಶ ಚತುರ್ಥಿಯ ಶುಭ ದಿನದಂದು ಶುಭ ಮುಹೂರ್ತದ ಸಂದರ್ಭದಲ್ಲಿ ಸರ್ವ ಭಕ್ತ ಬಾಂಧವರು ಸಂಘಟನೆಯಿಂದ ಪಾಲ್ಗೊಂಡು ಗಣಪತಿ ಹಬ್ಬದ ಆಚರಣೆಯನ್ನು ಮಾಡಿದ್ದು ವಿಶೇಷವಾಗಿತ್ತು.
கொஞ்சம் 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 சைடு சைடில்.
ಉತ್ತಮ ಕರಕುಶಲ ಕೌಶಲ್ಯವನ್ನು ಹೊಂದಿರುವಂತಹ ಕುಂಬಾರರು ಒಳಗೊಂಡಂತೆ ಕುಂಬಾರಿಕೆಯ ಕೆಲಸವನ್ನು ಕಲಿತಂತಹ ಅನೇಕ ಸೇವಾಕರ್ತರು ಭಕ್ತ ಬಾಂಧವರು ಕೋರಿ ಬಂದಂತಹ ಕಲಾಕೃತಿಯ ಗಣಪತಿಗಳು ಹಾಗೂ ವಿಶಿಷ್ಟ ಹಾಗೂ ವಿಭಿನ್ನ ರೀತಿಯ ಗಣಪತಿ ವಿಗ್ರಹಗಳನ್ನು ಗ್ರಾಮೀಣ ಪ್ರದೇಶಗಳಿಂದಿಡಿದು ನಗರ ಪ್ರದೇಶಗಳವರೆಗೆ ಉತ್ತಮ ಕರಕುಶಲ ಕೌಶಲ್ಯದಿಂದ ತಮ್ಮದೇ ಆದ ಕಲೆಗಾರಿಕೆಯನ್ನು ಪ್ರಸ್ತುತಪಡಿಸುವಂತಹ ಗಣಪತಿ ವಿಗ್ರಹದ ತಯಾರಕರು ಗ್ರಾಮೀಣ ಪ್ರದೇಶಗಳು ಒಳಗೊಂಡಂತೆ ನಗರ ಪ್ರದೇಶಗಳಲ್ಲಿ ಭಕ್ತ ಬಾಂಧವರು ಕೋರಿದಂತಹ ವಿಧಾನದಲ್ಲಿ ಗಣಪತಿ ವಿಗ್ರಹಗಳನ್ನು ಮಾಡಿಸಿಕೊಡುವಂತಹ ಒಂದು ಪ್ರಯತ್ನವನ್ನು ಕಲಾಕಾರರೆಲ್ಲರೂ ಕೈಗೊಂಡಿದ್ದು ಗಣಪತಿ ಹಬ್ಬದ ವಿಶೇಷವಾಗಿತ್ತು. ಭಕ್ತ ಬಾಂಧವರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹಾಗೂ ತಾವು ನಿರ್ಮಾಣ ಮಾಡಿಸಿರುವಂತಹ ಅಲಂಕೃತ ಮಂಟಪಗಳಲ್ಲಿ ವಿಭಿನ್ನ ಹಾಗೂ ವಿಶಿಷ್ಟ ರೀತಿಯ ಗಣಪತಿ ವಿಗ್ರಹಗಳನ್ನು ಕೂರಿಸುವ ಮೂಲಕ ಆಯಾ ಪ್ರದೇಶದಲ್ಲಿರುವಂತಹ ಸಾರ್ವಜನಿಕ ಭಕ್ತ ಬಾಂಧವರ ಸಹಕಾರದೊಂದಿಗೆ ಪೂಜೆ ಹಾಗೂ ಪ್ರಸಾದವನ್ನು ಸ್ವೀಕರಿಸುವ ಮೂಲಕ ಗಣಪತಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸುತ್ತಿರುವಂಥದ್ದು ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಸಂಗತಿಯಾಗಿದೆ. ತಮಗೂ ಕೂಡ ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಈ ಸೇವೆ ಇಷ್ಟವಾಗಿದೆ.